ಇನ್ನು ಇದೆಲ್ಲ ಒಂದ್ ಕಡೆ ಆದ್ರೆ ಶಾಲಾ ವಾಹನ ಶುಲ್ಕ ಹೆಚ್ಚಳಕ್ಕೂ ಈಗ ನಿರ್ಧರಿಸಲಾಗ್ತಾ ಇದೆ, ಅಥವಾ ಆ ರೀತಿಯಾದಂಥ ಒಂದು ಯೋಚನೆಯಲ್ಲಿ ವಾಹನಗಳ ಮಾಲೀಕರುಗಳು ಅಥವಾ ಅಸೋಸಿಯೇಷನ್ ಅಥವಾ ಈ ಸ್ಕೂಲ್ನವರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶಾಲಾ ವಾಹನ ಶುಲ್ಕವನ್ನ ಹೆಚ್ಚಳ ಮಾಡುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದ್ದು, ಕಾರಣ ಏನ್ ಕೊಡ್ತಿದ್ದಾರೆ ಗೊತ್ತಾ? ಡೀಸೆಲ್ ಬೆಲೆ ಹೆಚ್ಚಾಗಿದೆ ಕಣ್ರಿ, ಎರಡು ರೂಪಾಯಿ ಹೆಚ್ಚಾಗಿದೆ, ಏನ್ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ಸೊ ಸೊನ್ನೆಯಿಂದ ಐದು ಕಿಲೋಮೀಟರ್ ವರೆಗೂ ಶುಲ್ಕ ಏರಿಕೆ ಸಾಧ್ಯತೆ ಅಂದ್ರೆ ಐದು ಕಿಲೋಮೀಟರ್ ವರೆಗೂ ಗರಿಷ್ಠ. ಶಾಲಾ ವಾಹನ ಶುಲ್ಕವನ್ನ ಸಾವಿರದಿಂದ ಸಾವಿರದ ಐನೂರು ರೂಪಾಯಿ ಏರಿಕೆ ಮಾಡುವಂತ ಚಾನ್ಸಸ್ ಇದೆ. ದರ ಏರಿಕೆಯಿಂದ ಒಂದು ಕುಟುಂಬಕ್ಕೆ ಸಾವಿರದಿಂದ ಸಾವಿರದ ಐನೂರು ರೂಪಾಯಿ ಹೊರೆ ಆಗುವಂತ ಚಾನ್ಸಸ್ ಇದೆ. ರೀಸನ್ ಅದೇ, ಡೀಸೆಲ್ಲು, ಬಿಡಿ ಭಾಗ, ಇನ್ಶೂರೆನ್ಸು, ಇದೇನು ಸ್ಟೇಟ್ ಅವ್ರದ್ದು ಸೆಂಟ್ರಲ್ ಅವ್ರದ್ದು ಅಂತಿಲ್ಲ, ಇವರೆಲ್ಲ ಕಾಂಪಿಟೇಷನ್ಗೆ ಬಿದ್ದವ್ರು. ಇಲ್ಲಿ ಸುಮ್ಮನೆ ಕಾಂಗ್ರೆಸ್ ಅವ್ರ ಮೇಲೆ ಬಿಜೆಪಿ, ಬಿಜೆಪಿ ಮೇಲೆ ಕಾಂಗ್ರೆಸ್ಸು, ಜನರ ಕೈಯಲ್ಲಿ ಗೂಬೆ ಕೂರಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಬಿಟ್ರೆ ಕಾಂಪಿಟೇಷನ್ಗೆ ಬಿತ್ಕೊಂಡು ಇಬ್ರು ಕೂಡ ಇಲ್ಲಿ ಹೆಚ್ಚಿಗೆ ಮಾಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಸೊ ಶಾಲಾ ವಾಹನ ಶುಲ್ಕ ಹೆಚ್ಚಳ ಮಾಡೋದಕ್ಕೆ ತಯಾರಿ ನಡೀತಾ ಇದ್ದು, ಖಾಸಗಿ ಶಾಲಾ ವಾಹನಗಳ ಸಂಘದಿಂದ ನಿರ್ಧಾರಕ್ಕೆ ಬರಲಾಗಿದ್ದು, ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದ ನೂತನ ಜ ದರ ಜಾರಿ ಆದ್ರೂ ಆಶ್ಚರ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಅಂತ ಹೊರೆ ಹಾಕೋದಕ್ಕೆ ಆದಷ್ಟು ಇಲ್ಲಿ ಶಾಲಾ ವಾಹನಗಳಿಗೆ ಸಂಬಂಧಪಟ್ಟಂಗೆ ಸ್ಕೂಲ್ ಮ್ಯಾನೇಜ್ಮೆಂಟ್ ಯೋಚನೆ ಮಾಡೋಕೆ ಹೋಗಬಾರ್ದು. ಯಾಕಂತ ಅಂದ್ರೆ ಪ್ರತಿ ವರ್ಷನೂ ಕೂಡ ಸ್ಕೂಲ್ ಮ್ಯಾನೇಜ್ಮೆಂಟ್ ಐದು ಪರ್ಸೆಂಟ್ ಏಳು ಪರ್ಸೆಂಟ್ ಅಂತ ವಾಹನಗಳ ಏನು ಅವರ ಶಾಲೆಯ ಶುಲ್ಕವನ್ನು ಹೆಚ್ಚಳ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವರು ಒಂದು ನಿರ್ಧಾರಕ್ಕೆ ಬರೋಕೆ ಅವಕಾಶ ಇದೆ. ಶಾಲಾ ವಾಹನಗಳ ಬೆಲೆಯನ್ನೂ ಕೂಡ ಏನಾದರೂ ಹೆಚ್ಚಳ ಮಾಡಿಬಿಟ್ರೆ ಪ್ರಯಾಣ ದರ ಅದು ಕೂಡ ಪೋಷಕರಿಗೆ ಬಹಳ ಹೊರೆ ಆಗುತ್ತೆ. ಸಾವಿರ ಸಾವಿರದ ಐನೂರು ರೂಪಾಯಿ ಅಂತ ಅಂದರೆ ಇದೇನು ತಮಾಷೆ ಸಂಗತಿ ಅಲ್ಲ. ಖಾಸಗಿ ಶಾಲಾ ವಾಹನಗಳ ಸಂಘಕ್ಕೆ ಸಂಬಂಧಪಟ್ಟ ಹಾಗೇನ ಅಧ್ಯಕ್ಷರು ಮಾತನಾಡ್ಯಾರ ಇದಕ್ಕೆ ಸಂಬಂಧಪಟ್ಟ ಬನ್ನಿ ಕೇಳೋಣ.
ಸೊ ಒಂದಂತ ಹೇಳಿದ್ರೆ ಇದರಲ್ಲಿ ಉದ್ದೇಶ ಅಂತ ಹೇಳಿದ್ರೆ ನಮ್ಮ ಶಾಲಾ ವಾಹನ ಚಾಲಕರಿಗಂತೂ ಯಾವುದೇ ಥರದಲ್ಲಿ ಹೆತ್ತೋ ಅಂದರೆ ಪೇರೆಂಟ್ಸ್ಗಳಿಗೆ ಹೊರೆ ಆಗಬಾರ್ದು ಅನ್ನೋದೇ. ಆದರೆ ಏನಾಗಿದೆ ಅಂತೇಳಿದ್ರೆ ಇವತ್ತು ಏನು ಕಾಸ್ಟಿಂಗ್ ಬರ್ತಾ ಇದೆಯೋ, ಇವತ್ತು ಏನಾಗಿದೆ ಅಂತೇಳಿದ್ರೆ ಒಂದು ಕಡೆ ಪೆಟ್ರೋಲು ಡೀಸೆಲ್ ಬೆಲೆ ಮಾತ್ರ ಏರಿಕೆ ಆಗ್ತಾ ಇಲ್ಲ, ಸ್ಪೇರ್ ಪಾರ್ಟ್ಸ್ಗಳಿರ್ಬೋದು ಅಥವಾ ಈವನ್ ಎಲ್ಲ ಕೂಡ ಎಲ್ಲ ಥರದಲ್ಲೂ ಕೂಡ ಇವತ್ತು ಸರ್ಕಾರಿ ಅಂತ ಟ್ಯಾಕ್ಸು, ಇನ್ಶೂರೆನ್ಸು ಇದೆಲ್ಲ ಕೂಡ ಜಾಸ್ತಿ ಆಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವುಗಳು ಏನು ಮಾಡ್ತೀವಿ ಏನಂತ ಏನಂದರೆ ಡೆಫಿನೆಟ್ಲಿ ಮಕ್ಕಳಿಗೆ ಪೋಷಕರಿಗೆ ಜಾಸ್ತಿ ಹೊರೆ ಆಗದಿರೋಂಥ ಥರದಲ್ಲಿ ಪ್ರಯತ್ನಗಳನ್ನಂತೂ ಮಾಡ್ತೀವಿ. ಎಷ್ಟು ಅದರಲ್ಲಿ ಹೈ ಹೈಕ್ ಮಾಡಬೇಕು ಅಂದರೆ ಹೈಕ್ ಮಾಡೋದಕ್ಕಿಂತ ನಮಗೆ ಎಷ್ಟು ಗಿಟ್ಟೋ ಥರ ಆಗಬೇಕು ಇವತ್ತು. ಯಾಕಂದರೆ ನಾವು ಕೂಡ ಸಂಸಾರಗಳನ್ನ ನಡೆಸಬೇಕಾಗತ್ತೆ, ಮತ್ತು ನಾವು ಕೂಡ ಇ ಎಮ್ ಐಗಳು ಕಟ್ಟಬೇಕು, ಇನ್ಶೂರೆನ್ಸ್ ಕಟ್ಟಬೇಕು. ಇದರಲ್ಲಿ ನೋಡಿಕೊಂಡು ಎಷ್ಟು ಮಟ್ಟಿಗೆ ನಾವು ಪೇರೆಂಟ್ಸ್ಗಳಿಗೆ ಅನುಕೂಲ ಮಾಡಬೇಕು ಅದನ್ನು ಮಾಡ್ತೀವಿ. ಬಟ್ ಒಂದಂತ ಹೇಳಿದ್ರೆ ಈ ಎಷ್ಟು ಮಟ್ಟಿಗೆ ಎಷ್ಟು ಕಡಿಮೆ ಹೈಕ್ ಮಾಡಬೇಕಾದ್ರೂ ಅದನ್ನು ನಾವು ನಮ್ಮಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಮಾಡ್ತೀವಿ. ಆದರೆ ಒಂದು ಥರದಲ್ಲಿ ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಸರ್ಕಾರದ ಈ ನೀತಿಗಳಿದೆಯಲ್ಲ, ಯಾವುದೇ ನೀತಿಗಳು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವ್ರ ಬೆಲೆ ಏರಿಕೆ ನೀತಿಗಳನ್ನು ಕಡಾಖಂಡಿತವಾಗಿ ನಮ್ಮ ಸಂಘಟನೆ ಕರ್ನಾಟಕ ಸಂಯುಕ್ತ ಶಾಲಾ ಹಾಗೂ ಲಘು ವಾಹನ ಚಾಲಕರ ಸಂಘ ಎ ಯು ಟಿ ಯು ಸಿಗೆ ಸಂಯೋಜಿತ ಆಗಿರೋದು ಇದನ್ನು ಕಡಾಖಂಡಿತವಾಗಿ ವಿರೋಧಿಸುತ್ತೆ ಈ ಒಂದು ಬೆಲೆ ಏರಿಕೆಗಳನ್ನ.
ಓಕೆ, ಈಗ ಒಂದೊಮ್ಮೆ ಏರಿಕೆ ಆಗೋದಾದ್ರೆ ಎಷ್ಟು ಏರಿಕೆ ಆಗ್ಬೋದು ಸರ್?
ಅದು ಡಿಸ್ಟೆನ್ಸ್ ಮೇಲೂ ಡಿಫ್ರೆನ್ಸ್ ಆಗುತ್ತೆ. ಯಾಕಂತೇಳಿದ್ರೆ ಇವತ್ತು ಪ್ರಾಬಬ್ಲಿ ಏನಂದರೆ ಅದು ಡಿಸ್ಟೆನ್ಸ್ ಮೇಲೆ ಆಗುತ್ತೆ. ಅದು ಇನ್ನೂ ನಾವು ಕೂತ್ಕೊಂಡೇ ಡಿಸೈಡ್ ಮಾಡಬೇಕಾಗುತ್ತೆ. ನೂರು ರೂಪಾಯಿ ಆಗ್ಬೋದು, ಇನ್ನೂರು ರೂಪಾಯಿ ಆಗ್ಬೋದು. ಡೆಫಿನೆಟ್ಲಿ ಅದನ್ನು ಹೆತ್ತವ್ರುಗಳಿಗೆ ಹೊರೆನೂ ಆಗಬಾರ್ದು, ಪೇರೆಂಟ್ಸ್ಗಳಿಗೆ ಹೊರೆ ಆಗಬಾರ್ದು. ಅದನ್ನು ನೋಡಿಕೊಂಡೇ ನಾವು ನಮ್ಮ ಡಿಸೈಡ್ ಮಾಡ್ಕೊಂಡು ಮಾಡ್ತೀವಿ.
ಪೋಷಕರು ಹೇಳ್ತಾರೆ ಶಾಲಾ ಶುಲ್ಕ ಏರಿಕೆ ಆಗಿದೆ, ಎಲ್ಲವೂ ಏರಿಕೆ ಆಗಿದೆ, ಈ ಟೈಮಲ್ಲಿ ಶಾಲಾ ವಾಹನದ ಶುಲ್ಕ ಏರಿಕೆ ಆದರೆ ಹೊರೆ ಆಗುತ್ತೆ ಅಂತ.
ಅಲ್ಲ, ಅದು ನಿಜವಾಗ್ಲೂ ಮಾಡಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಕೂಡ. ಆದರೆ ಈ ಕಂಡೀಷನ್ ಹೇಗಾಗಿದೆ ಅಂದರೆ, ಸರ್ಕಾರ ಯಾವ ರೀತಿ ರೀತಿಯಲ್ಲಿ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಎಲ್ಲರ ಮೇಲೂ ಕೂಡ ಇವತ್ತು ಇವತ್ತು ಹೊರೆ ಆಗ್ತಾ ಇದೆ. ಸರ್ಕಾರದ ನೀತಿ ಅದು. ಸರ್ಕಾರದ ನೀತಿನ ಇದನ್ನು ಸರ್ಕಾರನೇ ಹೊಣೆ ಆಗುತ್ತೆ ಹೊರತು ನಾವು ಚಾಲಕರಾಗಲಿ ಅಥವಾ ಯೂನಿಯನ್ಗಳಾಗಲಿ ಡೆಫಿನೆಟ್ಲಿ ನಾವು ಹೊಣೆ ಇದನ್ನು ನಾವು ಆಗಲ್ಲ, ಹೊಣೆ ಆಗಲ್ಲ.
ತಮ್ಮ ಪರಿಚಯ ಮಾಡಿ.
ನಾನು ಷಣ್ಮುಗಮ್ಮು, ಪ್ರೆಸಿಡೆಂಟು.
ಹೀಗೆ ಹೌದು ಹೊರೆ ಆಗುತ್ತೆ ಅಂತ ಹೇಳ್ತಾ ಹೇಳ್ತಾನೆ ಇವರೆಲ್ಲ ಬೆಲೆ ಏರಿಕೆಗೆ ಈಗ ಪ್ಲಾನ್ ಮಾಡ್ಕೊಳ್ತಾ ಇರುವಂಥದ್ದನ್ನ ನೋಡ್ತಾ ಇದೀವಿ. ಅದಕ್ಕೆ ಹೇಳಿದ್ದು ಶಾಲಾ ಮ್ಯಾನೇಜ್ಮೆಂಟ್ಗಳು ಅವರಿಗೊಂದು ಅವಕಾಶ ಇದ್ದೇ ಇರುತ್ತೆ ಈ ರೀತಿಯಾದಂಥ ನಿರ್ಧಾರಕ್ಕೆ ಅವರವರು ಯಾರ್ಯಾರಿಗೆ ವಹಿಸ್ಕೊಟ್ಟಿರ್ತಾರೋ ಅಂಥವ್ರಿಗೆ ಹೋಗದೆ ಇರುವಂಥ ನಿಟ್ಟಿನಲ್ಲಿ ಅದನ್ನೇನಾದ್ರು ತಡೆ ಹಾಕೋದಕ್ಕೆ ಅವಕಾಶ ಇದೆಯಾ ನೋಡಬೇಕಿದೆ. ಯಾಕಂತ ಅಂದರೆ ನಾನು ಈಗ ತಾನೇ ಹೇಳ್ದಾಗೆ ಮಕ್ಕಳನ್ನು ಓದಿಸೋದು ಅಂತ ಅಂದರೆ ಈಗ ದೊಡ್ಡ ಅದೊಂದು ತಲೆಬಿಸಿಯ ಸಂಗತಿಯಾಗಿದೆ. ಯಾಕಂದರೆ ಭಾಳ ಮಂದಿ ಗೌರ್ಮೆಂಟ್ ಸ್ಕೂಲಿಗೆ ಕಳ್ಸೋಕ್ಕೆ ಮನ್ಸೊಪ್ಪಲ್ಲ, ಪ್ರೈವೇಟ್ ಸ್ಕೂಲಿಗೆ ಕಳಿಸ್ಬೇಕು ಅಂತ ಅಂದರೆ ಮಿನಿಮಮ್ಮೇ ಈಗೆಲ್ಲ ಐವತ್ತು ಸಾವಿರ ದಾಟೋಗ್ಬಿಟ್ಟಿದೆ ಮಿನಿಮಮ್ ನಾನು ಹೇಳ್ತಾ ಇರುವಂಥದ್ದು. ಅದರ ನಡು ನಡುವೆನೇ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ದೂರ ಇದ್ದರೂ ಕೂಡ ಸ್ಕೂಲಲ್ಲಿ ವ್ಯಾನಲ್ಲಿ ಕಳಿಸ್ಬಿಟ್ರೆ ಉತ್ತಮ, ಸೇಫ್ಟಿಗೆ ಸಂಬಂಧಪಟ್ಟಂಗೆ ಅನ್ನುವಂಥದ್ದು ಯೋಚನೆ ಇರುತ್ತೆ. ಅನಿವಾರ್ಯವಾಗಿ ಸಾಲ ಸೋಲ ಮಾಡ್ಕೊಂಡು ಹೆಂಗೋ ಪೋಷಕರು ಕಳಿಸ್ತಾ ಇರ್ತಾರೆ. ಅದ್ರ ಮೇಲೆ ಈ ಥರ ಸಾವಿರ ಸಾವಿರದ ಐನೂರು ರೂಪಾಯಿ ಹೆಚ್ಚುವರಿ ಹೊರೆ ಅಂತ ಅಂದರೆ ಇದು ಭಾಳ ಹೊಡ್ತಾ ಬೀಳುತ್ತೆ. ಯಾಕಂದರೆ ಒಂದು ಬಜೆಟ್ ಪ್ಲಾನ್ ಅನ್ನುವಂಥದ್ದು ಒಂದು ಕುಟುಂಬಕ್ಕೆ ಇದ್ದೇ ಇರುತ್ತೆ. ಅದ್ರ ಮೇಲೆ ಈ ರೀತಿಯಾದಂಥದ್ದು ಈಗ ಆಲ್ರೆಡಿ ದರ ಏರಿಕೆ ಭಾಳ ಹೆಚ್ಚಾಗ್ತಾ ಇರೋದು, ಇದೇನು ಒಂದು ಎರಡು ಐವತ್ತು ಪೈಸಾ ಪೈಸಾ ಲೆಕ್ಕದಲ್ಲಿ ನಮ್ಗೆ ಅನಿಸ್ತಾ ಇರುವಂಥದ್ದು. ಬಟ್ ಅದು ತಿಂಗಳ ಬಜೆಟ್ ಅಂತ ಬಂದಂಥ ಸಂದರ್ಭದಲ್ಲಿ ಸಾವಿರಾರು ರೂಪಾಯಿ ಆಗೋಗಿದೆ ಇದು. ಹಾಗಾಗಿ ಇದ್ರ ಬಗ್ಗೆ ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು. ಆಮೇಲೆ ಸರ್ಕಾರಗಳು ಕೂಡ ಡೀಸೆಲ್ ಬೆಲೆಯನ್ನು ಪ್ರಮುಖವಾಗಿ ಹೆಚ್ಚಳ ಮಾಡಿದ್ರೆ ಅದರ ಆಫ್ಟರ್ ಎಫೆಕ್ಟ್ಸ್ ಏನಿರುತ್ತೆ ಅನ್ನುವಂಥದ್ದು ಯೋಚನೆ ಮಾಡಬೇಕು. ಇಲ್ಲ ಅಂತಾನೆ ನೋಡಿ ಈ ರೀತಿಯಾದಂಥದ್ದು ಅನಾಹುತಗಳಾಗುತ್ತೆ. ಇವರು ಇವ್ರು ದೊಡ್ಡ ದೊಡ್ಡ ಸ್ಕೂಲ್ಗಳಿಗೆ ಕಳಿಸ್ತಾರೆ, ಇವ್ರಿಗೇನು ದುಡ್ಡಿನ ಕೊರತೆ ಇಲ್ಲ. ಸಾಮಾನ್ಯ ಜನರದ ಕತೆ ಏನು?